ಇಡೀ ಪ್ರಪಂಚ ಭಗವತ್ಪಾದರನ್ನು ಮಾನ್ಯ ಮಾಡಿದ್ದಕ್ಕೆ ಕಾರಣ ಏನು? ಎರಡು ಮೂರು ಪ್ರಧಾನ ಅಂಶಗಳನ್ನು ನೀವು ದಾಖಲು ಮಾಡ್ಕೋಬೇಕು. ಮೊಟ್ಟ ಮೊದಲನೆಯದು, ಅತ್ಯಂತ ಪ್ರಧಾನವಾದದ್ದು, ನಾನಾಗಲೇ ಹೇಳಿದೆ, ತತ್ವಶಾಸ್ತ್ರ ಕ್ಷೇತ್ರದಲ್ಲಿ ಹೀಗೆ ಮಾತಾಡಬೇಕ್ರಿ, ಇವು ಆಧಾರ ಗ್ರಂಥಗಳು, ಇದರ ಮೇಲೆ ನಾನು ನನ್ನ ವಾದವನ್ನು ಮಂಡನೆ ಮಾಡ್ತೀನಿ ಅಂತ ಹೇಳೋದಕ್ಕೆ ಗ್ರಂಥಗಳೇ ಇರಲಿಲ್ಲ. ಎಲ್ಲ ಭಾಳ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಭಾರತದಲ್ಲಿ ತತ್ವಶಾಸ್ತ್ರವನ್ನು ಪ್ರತಿಪಾದನೆ ಮಾಡಲಿಕ್ಕೆ ಗ್ರಂಥಗಳು ಇರಲಿಲ್ಲ. ಹೇಗೆ ಯೋಚನೆ ಮಾಡಬೇಕು, ಏನಂತ ಮಂಡನೆ ಮಾಡಬೇಕು, ಏನನ್ನು ಮಂಡನೆ ಮಾಡಬೇಕು ಇರಲಿಲ್ಲ. ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರಿಗೆ ಹಿಂದೆ ಶ್ರೀ ಶ್ರೀ ಗೋವಿಂದ ಭಗವತ್ಪಾದಾಚಾರ್ಯರು ಅಂತ ಇತ್ತು. ಅವರು ತತ್ವ ಪ್ರಚಾರ ಮಾಡ್ತಾಯಿದ್ರು, ಗ್ರಂಥಗಳಿರಲಿಲ್ಲ. ಅವರ ಗುರುಗಳು ಗೌಡಪಾದಾಚಾರ್ಯರು ಅಂತ, ಅವರು ಮೊಟ್ಟ ಮೊದಲನೇ ಬಾರಿಗೆ ಮಾಂಡೂಕ್ಯ ಕಾರಿಕೆಗಳನ್ನು ಬರೆದವರು ಮಾಂಡೂಕ್ಯೋಪನಿಷತ್ತಿಗೆ. ಅದೊಂದು ಪುಟಾಣಿ ಪುಸ್ತಕವೇ ಚೆನ್ನಾಗಿದೆ ಇದು. ಸುಮಾರು 12 ಮಂತ್ರಗಳಿಗೆ ವಿಸ್ತಾರವಾದ ವ್ಯಾಖ್ಯಾನವನ್ನು ಮಾಡಿದ್ದು. ಅದಷ್ಟೇ ಇರೋದು, ಗ್ರಂಥ ಇರಲಿಲ್ಲ. ಅದ್ವೈತ ಸಿದ್ಧಾಂತವನ್ನು ಹೀಗೆ ಮಂಡನೆ ಮಾಡಬೇಕು ಅನ್ನೋದಕ್ಕೆ ಆಧಾರವೇ ಇರಲಿಲ್ಲ. ಬದರಿಯ ವ್ಯಾಸ ಗುಹೆಯಲ್ಲಿ ಕುಳಿತುಕೊಂಡು ಮೊಟ್ಟ ಮೊದಲು ವ್ಯಾಸಕೃತ ಬ್ರಹ್ಮಸೂತ್ರಗಳಿಗೆ ಭಾಷ್ಯವನ್ನು ಬರೆದರು. ಆಮೇಲೆ ಯಾರ್ಯಾರೋ ಬರೀತಾರೆ, ಆದರೆ ನಮಗೆ ಸಿಕ್ಕಿರತಕ್ಕಂಥ ದಾಖಲೆಯಲ್ಲಿ ಮೊಟ್ಟ ಮೊದಲ ಬ್ರಹ್ಮಸೂತ್ರ ಭಾಷ್ಯದ ವಿರಚನೆ ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು. ಅಥಾತೋ ಬ್ರಹ್ಮ ಜಿಜ್ಞಾಸ ಅಂತ ಆರಂಭ ಆಗುತ್ತೆ ಇದು. 555 ಸೂತ್ರಗಳು ಬ್ರಹ್ಮನ್ ಬಗ್ಗೆ. ಆ ಬ್ರಹ್ಮನ್ ಬಗ್ಗೆ ನಡೆದ ಚಿಂತನೆಯನ್ನು ನಾನು ಹೇಳಬೇಕು ನಿಮಗೆ. ಅದು ಭಗವತ್ಪಾದರ ಕೊಡುಗೆ ಅಂತ ಹೇಳ್ತಾ ಇದ್ದೇನೆ. ಈ ಮೂರನ್ನು ಹೇಳೋದಕ್ಕೆ ಬರ್ತೀನಿ. ಬ್ರಹ್ಮಸೂತ್ರಗಳು ಕಬ್ಬಿಣದ ಕಡಲೆ, ವಜ್ರದ ಕಡಲೆ, ಅದು ಅರ್ಥ ಆಗಲ್ಲ ನಮಗೆ. ಅವ್ರು ಹೇಳಿದಾಗೆ ಸುಮಾರೊಂದು 2 ತಿಂಗಳು ಒಟ್ಟಿಗೆ ಸತತವಾಗಿ ದಿವಸಕ್ಕೊಂದೊಂದೂವರೆ ಗಂಟೆ ಅಂತ ಕೂತ್ಕೊಂಡ್ರೆ ಹಾಗೂ ಈಗೂ ಸ್ವಲ್ಪ ಬ್ರಹ್ಮಸೂತ್ರಗಳನ್ನು ಅಧ್ಯಯನ ಮಾಡೋದು ಭಾಳ ಕಷ್ಟ ಇದೆ. ವ್ಯಾಸರು ಬರೆದಿದ್ದು ಬ್ರಹ್ಮಸೂತ್ರಗಳು, ಅದನ್ನು ನಮಗೆ ಅರ್ಥ ಹೇಳಲಿಕ್ಕೆ ಬ್ರಹ್ಮಸೂತ್ರಗಳಿಗೆ ಭಾಷ್ಯವನ್ನು ಬರೆದರು. ಸೂತ್ರ ಭಾಷ್ಯಕೃತ ಒಂದೇ ಅಂತ ಅದಕ್ಕೆ ನಾವು ಅವರಿಗೆ ನಮಸ್ಕಾರ ಮಾಡ್ತಕ್ಕಂಥದ್ದು. ಭಾಷ್ಯಕೃತರವರು ತನ್ಮೂಲಕ ಬ್ರಹ್ಮವನ್ನು ಸ್ಥಾಪನೆ ಮಾಡಿದರು. ಎರಡನೆಯದಾಗಿ ಉಪನಿಷತ್ತುಗಳಿಗೆ ಭಾಷ್ಯವನ್ನು ಬರೆದರು ಕೂತ್ಕೊಂಡು. ದಶೋಪನಿಷತ್ತುಗಳು ಅಂತ ಆಯ್ಕೆ ಮಾಡಿಕೊಂಡು 108 ಇದೆ.
ಎಷ್ಟು ಅದ್ಭುತವಾದ ಭಾಷ್ಯಗಳನ್ನು ಬರೆದರವರು ಅಂದರೆ ದಯವಿಟ್ಟು ಗಮನಿಸಿ. ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ ತೇನ ತ್ಯಕ್ತೇನ ಭುಂಜೀಥ ಮಾ ಗೃಧಃ ಕಸ್ಯ ಸ್ವಿದ್ಧನಂ. ಈಶಾವಾಸ್ಯದ ಮೊಟ್ಟ ಮೊದಲನೇ ಮಂತ್ರ. ನೀವು ಏನು ಸತ್ತೋಗ್ಬಿಡ್ತೀರಿ? ನೀವು ಎಷ್ಟು ವರ್ಷ ಬದುಕಿರ್ತೀರಿ? ನಾನು, ನನ್ನ ಹೆಂಡತಿ, ನನ್ನ ಮಗ, ನನ್ನ ಆಸ್ತಿ, ನನ್ನ ಅಧಿಕಾರ, ನನ್ನ ಮನೆ ಅಂತ ಹೇಳ್ತಾ ಇದ್ರಿ, ಎಷ್ಟು ದಿವಸ ಬದುಕಿರ್ತೀರಿ? ನಿಮ್ಮನ್ನೆಲ್ಲ ಆವರಿಸಿರತಕ್ಕಂಥದ್ದು ಶೈವಶಕ್ತಿ. ನಾನು ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದರೆ ಒಳಗಿರತಕ್ಕಂಥ ಜೀವ ಆದರೂ ಬಿದೋಗ್ಬಿಡ್ತೀನಿ ನಾನು. ಜುಜುಬಿ 100 ವರ್ಷ ಬದುಕಿರ್ಬೋದು. ಈ ಇಡೀ ಪ್ರಪಂಚ ಅನ್ನೋದು ಕೋಟಿ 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 ವರ್ಷಗಳಿಂದ ಇದೆ. ಕೋಟಿ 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 ವರ್ಷಗಳಿಂದ ಇರತಕ್ಕಂಥ ಈ ಸೃಷ್ಟಿಯನ್ನು ನಿಯಂತ್ರಣ ಮಾಡ್ತಾ ಇರತಕ್ಕಂಥದ್ದು ಯಾರು? ಅದು ಎಲ್ಲಿದೆ? ಅದು ಅಲ್ಲೋ ಇಲ್ಲೋ ಎಲ್ಲೋ ಇಲ್ಲ, ನಿನ್ನಲ್ಲೇ ಇದೆ, ನಿಮ್ಮೊಳಗಿದೆ ರೀ. ನಿಮ್ಮೊಳಗೆ ಇರತಕ್ಕಂತಹ ಆ ಬ್ರಹ್ಮಶಕ್ತಿ ಏನಿದೆ, ಆ ಬ್ರಹ್ಮಶಕ್ತಿಯೇ ಎಲ್ಲೆಲ್ಲೂ ಇದೆ. ಈಶ ಆವಾಸ್ಯಂ ಇದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ತು. ಈ ಜಗತ್ತಿನಲ್ಲಿ ಇರತಕ್ಕಂಥ ಎಲ್ಲವೂ ಒಂದು ಅಣುರೇಣು ತೃಣಕಾಷ್ಟ ಅಂತ ಸುಮ್ಮನೆ ಹೇಳ್ಬಿಡ್ತೀವಿ, ಅಂದರೆ ಪುಟಾಣಿಯಲ್ಲಿ ಪುಟಾಣಿಯಾದ್ದು. ಎಲ್ಲೆಲ್ಲೂ ಆ ಶಕ್ತಿ ಇದೆ. ಆದ್ದರಿಂದ ಈಶನ ಆವಾಸ ಸ್ಥಾನ ಯಾವುದಪ್ಪ ಅಂದರೆ ನೀವು ಈ ವಾಕ್ಯವನ್ನು ಗಮನ ಇಟ್ಟು ಕೇಳಿ. ನೀವು ಯಾರು? ನೀವು ಮನುಷ್ಯರಲ್ಲ ರೀ, ನೀವು ದೇವರು. ಈಶನ ಆವಾಸ್ಯ ಕ್ಷೇತ್ರ ನೀವು. ಮೊಟ್ಟ ಮೊದಲನೆಯ ಬಾರಿಗೆ ನರನನ್ನು ಸುರನನ್ನಾಗಿ ಕಂಡವರು ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು. ಅಷ್ಟೇ ಅಲ್ಲ ಅಂದ್ರವರು, ಬರೀ ದೇವತೆ ಅಲ್ಲ ನೀವು. ಐತರೇಯೋಪನಿಷತ್ತಿನಲ್ಲಿ ಪ್ರಾರಂಭದಲ್ಲಿ ಒಂದು ಚರ್ಚೆ ಬರುತ್ತೆ. ಆ ಚರ್ಚೆ ಏನು ಅದ್ಭುತವಾಗಿದೆ ಅಂದರೆ, ನಾನೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳಿ. ನೀವು ತಪ್ಪು ಉತ್ತರ ಹೇಳ್ತೀರಿ ಗೊತ್ತು ನನಗೆ, ನೀವು ತಪ್ಪು ಉತ್ತರ ಹೇಳಿ ಅಂತಲೇ ಪ್ರಶ್ನೆ ಕೇಳ್ತೀರಿ. ನಮ್ಮ ದೇಹದಲ್ಲಿ ಎಷ್ಟು ರಂಧ್ರಗಳಿವೆ? 9 ಅಲ್ಲಪ್ಪ, ಅದು ಸುಮ್ಮನೆ ಪ್ರಸಿದ್ಧವಾಗಿರೋ ಮಾತು. ನಿಮ್ಮ ದೇಹದಲ್ಲಿ ಇರತಕ್ಕಂಥ ರಂಧ್ರಗಳು 11. 10ನೇದು ಯಾವುದು? ನೀವು ನಿಮ್ಮ ತಾಯಿಯ ಹೊಟ್ಟೆಯಿಂದ ಹೊರಗೆ ಬಂದಾಗ ಒಂದು ಹೊಕ್ಕಳು ಬಳ್ಳಿ ಇರುತ್ತೆ, ತಾಯಿಗೂ ನಿಮಗೂ ನಂಟು. ಅದು ಹೊರಗೆ ಬರ್ತಾ ಇದ್ದಾಗೆ ಕತ್ತರಿಸ್ತಾರೆ, ಅದು 10ನೇ ರಂಧ್ರ. 11ನೆಯ ರಂಧ್ರ ಯಾವುದು? ನಡುನೆತ್ತಿಯಲ್ಲಿ ಇರತಕ್ಕಂಥ ವಿಧೃತಿ ಎನ್ನತಕ್ಕಂಥ ರಂಧ್ರ ಅದು. ಈ ರಂಧ್ರಕ್ಕೆ ಏನಂತಾರೆ? ಬ್ರಹ್ಮರಂಧ್ರ ಅಂತ ಕರೀತಾರೆ ಅದನ್ನು. ಯಾಕೆ ಬ್ರಹ್ಮರಂಧ್ರ ಅಂತ ಕರೆದ್ರೆ ಅದನ್ನು? ಸುಮ್ಮನೆ ಕರೀದಿಲ್ಲ. ಜೀವಕೋಶ ಅಂತ ಒಂದಿರುತ್ತಲ್ರಿ, ಈ ಜೀವಕೋಶಕ್ಕೆ ಕೋಶ ಕೇಂದ್ರ ಅಂತ ಒಂದಿರುತ್ತೆ.
ಆ ಕೋಶ ಕೇಂದ್ರವೇ ಆ ಜೀವಕೋಶದ ನಿರ್ವಹಣೆ ಮಾಡ್ತಕ್ಕಂಥದ್ದು. ನಮ್ಮ ದೇಹ ಇದೆಯಲ್ಲಪ್ಪ, ಅದನ್ನು ನಿರ್ವಹಿಸೋದು ಯಾರು? ಕಣ್ಣು ಕಾಣುತ್ತೆ, ಕಿವಿ ಕೇಳುತ್ತೆ, ಮಾತಾಡುತ್ತೆ. ಆದರೆ ಕಣ್ಣು ಕಾಣುವಂತೆ ಮಾಡುವ ಶಕ್ತಿ ಯಾವುದು? ಹೆಣಕ್ಕೂ ಕಣ್ಣಿರುತ್ತೆ, ಏನು ಕಾಣುತ್ತೀಯ ಅದು? ಹೆಣಕ್ಕೂ ಕಿವಿ ಇರುತ್ತೆ, ಕೇಳುತ್ತೀಯ ಅದಕ್ಕೆ? ಅಂದರೆ ಶರೀರಕ್ಕೆ ಇರತಕ್ಕಂತಹ ಇಂದ್ರಿಯಗಳು ಕೆಲಸ ಮಾಡುವಂತೆ ಮಾಡುವ ಶಕ್ತಿ ಯಾವುದು? ಅದು ಬ್ರಹ್ಮಶಕ್ತಿ. ಆ ಬ್ರಹ್ಮಶಕ್ತಿ ಗಂಡು ಹೆಣ್ಣು ಮಿಲನವಾದಾಗ ಮೊಟ್ಟ ಮೊದಲನೆಯ ಕೋಶ ಸೃಷ್ಟಿಯಾಗುತ್ತೆ. ವೈಜ್ಞಾನಿಕವಾಗಿ ಗಂಡು ಹೆಣ್ಣು ಬೆರೆತರೆ ಒಂದು ಜೀವಕೋಶ ಸೃಷ್ಟಿಯಾಗುತ್ತೆ, ಮೊಟ್ಟ ಮೊದಲನೇ ಕೋಶ. ಆ ಕೋಶದಲ್ಲಿ ಕೋಶ ಒಂದು, ಕೋಶ ಕೇಂದ್ರ ಒಂದು. ಆ ಕೋಶ ಕೇಂದ್ರ ಯಾವುದಯ್ಯ ಅಂದರೆ ಬ್ರಹ್ಮರಂಧ್ರದಿಂದ ಬಂದಂಥ ಬ್ರಹ್ಮ. ಅದನ್ನೇ ಪ್ರಜ್ಞಾನಂ ಬ್ರಹ್ಮ ಅಂತ ಕರೀತಾರೆ. ನಾಲ್ಕು ಮಹಾವಾಕ್ಯಗಳಲ್ಲಿ ಒಂದು, ಅದೊಂದು ಭಾಳ ದೊಡ್ಡ ಕೊಡುಗೆ ಭಗವತ್ಪಾದರು ಕೊಟ್ಟಿದ್ದು ನಾಲ್ಕು ಮಹಾವಾಕ್ಯಗಳನ್ನು. ನಮಗೆ 11ನೆಯ ರಂಧ್ರವಾಗಿರತಕ್ಕಂಥ ಬ್ರಹ್ಮರಂಧ್ರ ಅನ್ನುವುದೊಂದಿದೆ. ಆ ಬ್ರಹ್ಮರಂಧ್ರದ ಮೂಲಕ ಬ್ರಹ್ಮನ್ನನ್ನುವ ಶಕ್ತಿ ನಾವು ಹುಟ್ಟುತ್ತಾ ಇದ್ದಾಗೆ ಪ್ರವೇಶ ಆಗತ್ತೆ. ನಮ್ಮೆಲ್ಲರ ಒಳಗೂ ಇರತಕ್ಕಂಥದ್ದು ಬ್ರಹ್ಮನ್. ನಿಮಗೆ ಅರ್ಥ ಆಗಲಿ ಅಂತ ಇದನ್ನು ತಗೊಂಡಿದ್ದೀನಿ. ಇದು ನಾವು ಅಂದರೆ ನಮ್ಮ ದೇಹ. ದಯವಿಟ್ಟು ಗಮನಿಸಿ, ಭಾಳ ಗಮನ ಇಟ್ಟು ನೋಡಿ. ಇದು ನಾವು, ಇದರ ಒಳಗೆ ಏನಿದೆ ಇದರೊಳಗೆ? ಏನಿದೆ ಇದರೊಳಗೆ? ಏನೂ ಇಲ್ಲ, ಆದರೆ ಗಾಳಿ ಇದೆ. ಗಾಳಿ ಅಂತ ಹೇಳ್ತಾ ಇದ್ದೀರಿ, ಏನೂ ಕಾಣಿಸ್ತಾ ಇಲ್ಲ, ಗಾಳಿ ಇದೆ. ಈ ದೇಹ ಒಡೆದೋಗ್ಬಿಡುತ್ತೆ, ಮುರಿದೋಗ್ಬಿಡುತ್ತೆ, ಸತ್ತೋಗ್ಬಿಡುತ್ತೆ, ಮುಕ್ತಾಯವಾಗಿಬಿಡುತ್ತೆ. ಈ ದೇಹ ತನ್ನ ದೇಹವನ್ನು ಬಿಟ್ಟಾಗ ದೇಹದ ಒಳಗೆ ಇರತಕ್ಕಂಥ ಗಾಳಿ ಎಲ್ಲಿಗೆ ಹೋಗುತ್ತೆ? ಎಲ್ಲಿಗೆ ಹೋಗುತ್ತೆ? ಹೊರಗೆ ಇರತಕ್ಕಂಥ ಗಾಳಿಯಲ್ಲಿ ಸೇರಿ ಹೋಗುತ್ತದೆ. ಹೊರಗೇನಿದೆ? ಗಾಳಿನೇ ಇದೆ. ಹೊರಗೆ ಇರತಕ್ಕಂಥದ್ದು ಪರಬ್ರಹ್ಮನ್. ಆ ಪರಬ್ರಹ್ಮ ಶಕ್ತಿ ಎನ್ನತಕ್ಕಂಥದ್ದು ಎಲ್ಲ ಕಡೆ ಇದೆ. ಬ್ರಹ್ಮನ್ ಅನ್ನತಕ್ಕಂಥದ್ದು ಬೃಹತ್ತಾಗಿರತಕ್ಕಂಥದ್ದು, ಇಡೀ ಪ್ರಪಂಚವನ್ನು ವ್ಯಾಪಿಸಿರತಕ್ಕಂಥದ್ದು. ಅದರೊಳಗೆ ಈ ಪುಟಾಣಿ ಇದೆಯಲ್ಲ ನಮ್ಮೊಳಗೆ, ಇದೇನಿದು? ಬ್ರಹ್ಮರಂಧ್ರದಿಂದ ಬಂದು ಸೇರಿಕೊಂಡಿರುವುದು ಏನು? ಬ್ರಹ್ಮನ್. ಈ ದೇಹ ಬಿದ್ದು ಹೋದಾಗ ಒಳಗೆ ಇರತಕ್ಕ ಬ್ರಹ್ಮನ್ ಎಲ್ಲಿಗೆ ಹೋಯಿತು? ಬ್ರಹ್ಮನ್ ಅನ್ನುವುದು ಪರಬ್ರಹ್ಮದ ಜೊತೆಗೆ ಸೇರೋಯ್ತು. ಇಷ್ಟೊತ್ತು ನಿಮ್ಮಲ್ಲಿ ಈ ಬ್ರಹ್ಮನಿದೆ, ನಾನು ಬ್ರಹ್ಮನ್. ಅದನ್ನೇ ಭಗವತ್ಪಾದರು ಹೇಳಿದರು, ಅಹಂ ಬ್ರಹ್ಮ ಅಸ್ಮಿ. ಅಹಂ ನಾನು, ಬ್ರಹ್ಮ ಅಸ್ಮಿ ಆಗಿದ್ದೇನೆ, ನಾನು ಬ್ರಹ್ಮವಾಗಿದ್ದೇನೆ.